ತುಡುಗಿಲಿ ಹೋಗ್ಬೇಕಂತ ಮಾತಾಡ್ಬೇಡ ಆತನ. ರಾಜಮಾರ್ಗದ ದಾರಿ ಹುಡ್ಕಾಡತ್ತೀವಿ ಈಗ. ಎಲ್ಲ ಆಗಿನ ಕಾಲದಾಗ ಹೆಂಗೆ ಕಟ್ತಿದ್ರು ಗೊತ್ತಿಲ್ಲ ಇವನ್ನ. ಮ್ಯಾಗತ್ತಿ ಮ್ಯಾಗ ಹತ್ತಾಗ ಮುಚ್ಚನಿಗೆ ಒಂದು ಉಳ್ಸೇ ಇಲ್ಲ ಎಲ್ಲರೂ. ಇವ್ರು ನೋಡ್ಲ ಹಿಂಗೆ ಹೆಂಗೆ ಕಟ್ಟಿರ್ಬೇಕಲೇ ಇದು ಇವು. ಬಟ್ ಆಚ ಕಡೆ ಒಂದು ಮೇನ್ ಗೇಟ್ ಐತಿ. ಈಗ ನಾವು ಅಲ್ಲಿ ಒಳಗೆ ಹೋಗಾಕ ಈ ರೀತಿ ಆಗೈತ್ರಿ ಇದು ಗಾಯ್ಸ್, ಭಾಳ ಬಿರ್ಸಾಗೈತಿ. ಇವ ಅವರ ಸೈನಿಕರತಿ ಇರಾಕಿರ್ಬೋದು ಜಾಗ ಇವ.
ಶರಣ್ರಿ ಎಲ್ಲ ದೊಡ್ಡ ಮಂದಿಗೆ ಇವತ್ತು ನಾವು ಬಂದೀವ್ರಿಪ್ಪ ಜಮಖಂಡಿ ಒಳಗಿರುವಂತ ಒಂದು ರಾಯಲ್ ಪ್ಯಾಲೇಸ್ ನ ನೋಡ್ಬೇಕಂತೇಳಿ ಸಿಕ್ಕಾಪಟ್ಟಿ ಎಕ್ಸೈಟ್ಮೆಂಟ್ ಐತಿ.
ಬಟ್ ಅಲ್ಲಿ ಒಳಗೆ ಬಿಡ್ತಾರಲ್ಲ ನನಗೆ ಸಿಕ್ಕಾಪಟ್ಟೆ ಡೌಟ್ ಐತಿ. ಬಟ್ ವಾಚ್ಮನ್ ಸರ್ಗೆ ಒಂದು ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಫೋಟೋ ಗಿಟೋ ಮಾಡ್ಕೋತೀವಿ ಅಂತೇಳಿ ಒಳಗೆ ಹೋಗ್ಬೋದು. ನೋಡ್ಬೋದು ರೀ ನೀವು ಯಾವ ನಮೂನೆ ಐತಿ ಇಲ್ಲಿ. ಫೋಟೋಗ್ರಾಫಿಗೆ ವಿಡಿಯೋಗ್ರಾಫಿಗೆ ಸಿಕ್ಕಾಪಟ್ಟಿ ಅನಾಹುತ ಜಾಗ ಇದೆ.
ಗೈಸ್, ಬರೋಬ್ಬರಿ ಒಂದ್ ಅರ್ಧ ತಾಸಾತ್ರಿ ನಾವು ಬಂದ, ಬರೀ ಫೋಟೋ ಶೂಟ್ ನಡ್ದೈತಿ. ಒಳಗ್ ಹೋಗುದು ಆಗೋತ್ತು, ಇನ್ನ ರಾಜ್ಯದ ಏನೋ ಪ್ಯಾಲೇಸ್ ಐತ್ಲೆ ಅದನ್ನ ನೋಡುದ ಆಗೋತ್ತು, ಬಟ್ ಫೋಟೋದಾಗ ಹೋಗ್ಬಿಟ್ಟತಿ.
ಇದೇನಿದೆ ಆಲ್ಗಂಬು
ನನಗೆ ಇನ್ನೊಂದು ಡೌಟ್ ರೀ, ಅಲ್ಲಿ ರಾಜರ ಮಹಾರಾಜರು ಯಾವ ಇಂಜಿನಿಯರ್ ಇಟ್ಕೊಂಡು ಈ ನಮನಿ ಕಟ್ತಿದ್ರು ಗೊತ್ತಿಲ್ಲ, ಬಟ್ ಪರ್ಫೆಕ್ಟ್ ಆಗಿ ಕಟ್ತಿದ್ರು. ಆ ಒಂದು ಕಟ್ಟಡ ಸ್ಟ್ರಕ್ಚರ್ ಆಗಿರ್ಬೋದು ಅನಾವತ್ರಿ, ಎರಡನೇ ಮಾತಾ ಇಲ್ಲ. ಬರ್ರಿ ಮತ್ತೆ ಮುಂದೆ ಹೋಗುವ ಅಂತ ತೋರಿಸ್ತೀನಿ ನಿಮಗೆ.
ಪ್ಯಾಲೇಸ್ ಮುಂದೆ ಎದುರುಗಡೆ ಹೊಂಟು ಹೋಗಿ ನಿಮ್ಗೆ ತೋರಿಸ್ತಾನಂತ. ಈಗ ನೋಡ್ಬೋದು ನೀವೆಲ್ಲ ಸುತ್ತ ರೌಂಡ್ ಯಾವ ನಮೂನೆ ಆಗೈತೆ ಅಂದ್ರೆ ಇಲ್ಲಿ ರಾಯಲ್ ಸ್ಕೂಲ್ ಆಗೈತಿ. ಅದ್ರ ಮಗ್ಲ ರಾಯಲ್ ಪ್ಯಾಲೇಸ್ ಮಗ್ಲ ಒಂದು ಸ್ಕೂಲ್ ಆಗೈತಿ. ಇಲ್ಲಿ ಮೇನ್ ಗೇಟ್ ಅನ್ಬೋದು ಇದೆ. ಬಟ್ ಆಚ ಕಡೆ ಒಂದು ಮೇನ್ ಗೇಟ್ ಐತಿ. ಈಗ ನಾವು ಅಲ್ಲಿ ಒಳಗೆ ಹೋಗಕ್ಕೆ ಅಲಾವ್ ಐತಿ ಇಲ್ಲೋ ಗೊತ್ತಿಲ್ಲ, ಬಟ್ ಹೋಗೋಣಂತ, ಆದಷ್ಟು ಟ್ರೈ ಮಾಡಿ ಹೋಗೋಣಂತ ಬರ್ರಿ.
ಫೈನಲಿ ಗೈಸ್, ನಾವು ಎಷ್ಟೋ ರಿಕ್ವೆಸ್ಟ್ ಮಾಡಿದ್ವಿ, ಎಷ್ಟೋ ಪ್ರಯತ್ನ ಪಟ್ರು ಅಲ್ಲಿ ಹೋಗೋದಾಗ್ಲಿಲ್ಲ. ಯಾಕಪ್ಪ ಅಂದ್ರೆ ಅಲ್ಲಿ ಒಳಗ್ ಬಿಡಾಕ ಅಲಾವ ಇಲ್ಲತ್ತ. ಮತ್ ನೀವು ಈ ಒಂದು ಪ್ಯಾಲೇಸ್ ಬಿಟ್ಟ ಮತ್ತ ಇನ್ನ ರಾಣಿ ಬಂಗ್ಲೆ ಆತು ಹಲವಾರು ಎಲ್ಲ ನೋಡ್ಬೋದು, ಬಟ್ ಇಲ್ಲಿ ಅಲಾವ್ ಇಲ್ಲ ಅಂತೇಳಿ ಸ್ವಚ್ಛವಾಗಿ ನಮ್ಮ ವಾಚ್ಮ್ಯಾನ್ ಅವರು ಸ್ಟ್ರಿಕ್ಟ್ ಆಗಿ ಆರ್ಡರ್ ಮಾಡಿದ್ರು.
ಈಗ ನಿಮ್ಗೆ ನೋಡತ್ತಿರಲ್ಲ, ಇದು ಪೂರ ರಾಜ್ ಪ್ಯಾಲೇಸ್ ಒಳಗೆ ಅಲಾವ್ ಇಲ್ಲ.
ಅಲ್ಲಿಂದ ನಾವು ಬೇಡ ಬೇಡಪ್ಪ ಇನ್ನೇನ್ ಟ್ರೈ ಮಾಡೋದು ಅಂತೇಳಿ ಸೀದಾ ರಾಣಿ ಬಂಗ್ಲೆ ಬಂದ್ವಿ. ರಾಣಿ ಬಂಗ್ಲೆ ನೋಡಂತ್ಲಿ ಏ ಏನ್ ರೀಪಾ ಏನ್ ಕಟ್ಟ್ಯಾರಪ್ಪ ಅನ್ಬೇಕು ಆ ನಮನಿ ಇತ್ತು. ಬೇಡ ಬೇಡ ತಡಿ ಒಂದ್ ಸ್ವಲ್ಪ ಒಳಗ್ ಹೋಗಿ ಬರೋಣ ಅಂತೇಳಿ ತೊಡೆ ತುಸು ಧೈರ್ಯ ಮಾಡಿದ್ರಿ.
ನೋಡ್ಬೋದು ರಾಣಿ
ಹೆಂಗ್ ಬಿಟ್ಟು ಹೋಗುದ್ರಿ ನೀವು, ಬರಿಲ್ಲ ಮತ್ತ ನೋಡೇ ಬರೋಣ ಅಂತ.
ಹೋಗಿ ತೋರಿಸ್ತೀನಿ ನಿಮಗೆ. ಈ ರೀತಿ ಆಗೈತ್ರಿ ಇದು ಗಾಯ್ಸ್, ಭಾಳ ಬಿರ್ಸಾಗೈತಿ, ಏನು ಉಳ್ದಿಲ್ಲ ಇದ್ರೊಳಗೆ. ಎಲ್ಲ ಇಲ್ಲೇ ಒಂದಿಷ್ಟು ಮಂದಿ ಅಡುಗೆ ಮಾಡ್ಯಾರ, ಏನೇನೋ ಮಾಡ್ಯಾರ. ಭಾಳಷ್ಟು ಇದಾಗೈತಿ, ಇದು ಡ್ಯಾಮೇಜ್ ಆಗೈತಿ, ಎಲ್ಲ ಹೋಗೈತಿ.
ಆ ಒಂದು ಕಾಲದಿಂದ ರಾಜ ರಾಣಿನಂತರೂ ನೋಡಕ್ಕಾಗಿರ್ಲಿಲ್ಲ, ಬಟ್ ಅವ್ರು ಕಟ್ಸಿದಂತ ಒಂದು ಕಟ್ಟಡಗಳಾಗಿರ್ಬೋದು, ಅವ್ರು ಆಳಿ ಹೋದಂತ ಒಂದು ಚರಿತ್ರೆಗಳಾಗಿರ್ಬೋದು, ನಮಗ ನೋಡಾಕು ಸಿಗ್ತಾವು, ಓದಾಕು ಸಿಗ್ತಾವು.
ಇದೇನಿತ್ತು ನನಗೆ ಆಲ್ಮೋಸ್ಟ್ ಗೊತ್ತಿಲ್ಲ. ನೋಡ್ಬೋದು ಇದು ಯಾವ ನಮೂನೆ ಲುಕ್ ಐತಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಲುಕ್ ಐತಿ. ಆಗಿನ ಕಾಲದ್ದು ಎಲ್ಲ ಯಾವ ನಮೂನೆ ಕಟ್ಟಿರ್ತಾರಪ್ಪ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಅಂದ್ರೆ ಭಾರಿ ಕಟ್ಟಿರ್ತಾರೆ ಒಟ್ಟು ಅಗದಿ. ಈಗ ಯಾರೂ ಅಟ್ಟು ಊಹೆ ಮಾಡೋಕ್ಕೂ ಆಗಂಗಿಲ್ಲ. ರಾಜರು ಯಾವ ರೀತಿ ತಲೆ ಓಡಿಸ್ತಿದ್ರು ಆಗಿನ ಕಾಲದ ಇಂಜಿನಿಯರ್ಗಳು ಭಾರಿ ಗ್ರೇಟ. ಹೀಗೆಲ್ಲ ನೋಡ್ಬೋದು ನೀವು. ಮ್ಯಾಗಾತು ಬೆಂಕಿರಿಪ್ಪ. ಇಲ್ಲಿ ಫೋಟೋ ಶೂಟಿಂಗ ವಿಡಿಯೋಗ್ರಾಫಿಗೆ ಸಿಕ್ಕಾಪಟ್ಟೆ ಮಸ್ತ್ ಐತಿ ಜಾಗ. ಬಟ್ ಎಲ್ಲ ಭಾಳಷ್ಟು ಇಲ್ಲಿ ಕಸ ಆಗಿರ್ಬೋದು, ಏನೇನೋ ಗಲೀಜು ಗಲೀಜು ಆಗ್ಯಾವು, ಸೆರೆ ಕುಡಿಯಾಕ ಅಂತ ಇಂಥವು ಆಗ್ಯಾವು. ಇವ ಅವರ ಸೈನಿಕರತಿ ಇರಾಕಿರ್ಬೋದು ಜಾಗ ಇವ ನೋಡ್ಬೋದು.
ಭಾಳಷ್ಟು ಅದಾವ ಇಂಥವೆಲ್ಲ ಜಾಗ. ಸಿಕ್ಕಾಪಟ್ಟಿ ದೊಡ್ಡದೈತ್ರಿ ಇದು ರಾಣಿ ಪ್ಯಾಲೇಸ್ ಅಂದ್ರೆ ಸಿಕ್ಕಾಪಟ್ಟಿ ದೊಡ್ಡದೈತಿ. ಎಲ್ಲ ಆಗಿನ ಕಾಲದಾಗ ಹೆಂಗೆ ಕಟ್ತಿದ್ರು ಗೊತ್ತಿಲ್ಲ ಇವನ್ನ, ಭಾಳಷ್ಟು ಅದ್ಭುತವಾಗಿ ಕಟ್ಟ್ಯಾರ. ಇವೆಲ್ಲ ಡಿಸೈನ್ಗಳು ಇರ್ಬೋದು, ಆಲ್ಮೋಸ್ಟ್ ಬೆಂಕ್ರಿ ಡಿಸೈನ್ಗಳು. ಯಾನ್ ಮಣಿದ ನೋಡ್ರಿ, ಹೊಳ್ಳಾಕ ಒಂದು ಸಪೋರ್ಟಿಗೂ ಕೊಟ್ಟಂಗಾತು, ಡಿಸೈನು ಮಸ್ತ್ ಮಾಡ್ಯಾರ. ಅಣ್ಣ ಐತ್ರಿ ಎಲ್ಲ ಜಮಖಂಡ್ಯಾಗ ನೋಡ್ಬೇಕಾದ ಪ್ಲೇಸ್. ಬಟ್ ಇದ ಭಾಳ ನೋಡ್ಲಾರ್ದಂಗೆ ಆಗೈತಿ. ನೋಡ್ಬೋದು ಎಲ್ಲ ಬಾಗಿಲುಗಳಾತು ಎಲ್ಲ ಆತು ಭಾಳ ಡ್ಯಾಮೇಜ್ ಆಗ್ಯಾವ. ಇದು ಯಾವಾಗ ಬೀಳ್ತೈತಿ ಅನ್ನೋದು ಗೊತ್ತಾಗಂಗಿಲ್ಲ. ಆ ನಮ್ಮ ಮನೆ ಆಗಿಬಿಟ್ಟೈತಿ ಮ್ಯಾಗ ನೋಡ್ಬೋದು ನೀವೆಲ್ಲ. ಗೈಸ್, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪಟ ಪಟ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ. ರಾಯಲ್ ಪ್ಯಾಲೇಸ್ ಇಲ್ಲಿ ಮುಂದೆ ಕಾಣತ್ಲೆ, ಇದು ರಾಯಲ್ ಪ್ಯಾಲೇಸ್ದಾಗ ಒಳಗೆ ಹೋಗಾಕ ಅಲಾವಿಲ್ಲ. ಆದಷ್ಟು ಟ್ರೈ ಮಾಡಿ ಹೋಗುವಂಥ ಪ್ರಯತ್ನ ಮಾಡ್ತೀವಿ. ರಾಯಲ್ ಪ್ಯಾಲೇಸ್ ಒಳಗೆ ತುಡುಗಿಲಿ ಹೊಂಟಿವಿ ಈಗ, ದಾರಿ ಹುಡುಕ್ಯಾಡ್ಕೊತ ಹೊಂಟಾರ ನಮ್ಮ ಅಳದೇವ್ರವ್ರು. ರಾಣಿ ಬಂಗ್ಲೆ ಇದೆ, ರಾಜ ರಾಣಿ ಇದು, ರಾಜನ ಬಂಗ್ಲೆ ಇದು, ರಾಣಿ ಬಂಗ್ಲೆ. ಇವೆಲ್ಲ ಅವ್ರ ಕೈಯಾನವ್ರ ಕೆಲಸ ಮಾಡೋರು. ಸಿಕ್ಕಾಪಟ್ಟೆ ಅನಾಹುತದ ಅಲ್ವ ಅಳಿದವ್ರ ಮಣಿಗಳು, ಬೆಂಕಿಲ್ಲ ನೋಡ್ಲ. ಅಲ್ಲಿ ನಿಂತೈತಿ ಫೋಟೋ ಹೊಡ್ಕೊಂಡ್ರೆ ಮನಗಂಡ ಬರ್ತೈತಿ ನೋಡ್ಲಿ. ಮ್ಯಾಗತಿ ಮ್ಯಾಗ ಹತ್ತಾಗ ಮುಚ್ಚನಿಗೆ ಒಂದು ಉಳ್ಸಿ ಅಲ್ಲಿ ಎಲ್ಲರೂ ಮುರಿದ ಬಿಟ್ಟಾರ. ಭಾಳಷ್ಟು ಅದ್ಭುತವಾಗಿ ಕಟ್ಟ್ಯಾರ. ಇವೆಲ್ಲ ಡಿಸೈನ್ಗಳು ಇರ್ಬೋದು, ಆಲ್ಮೋಸ್ಟ್ ಬೆಂಕ್ರಿ ಡಿಸೈನ್ಗಳು. ಯಾನ್ ಮಣಿದ ನೋಡ್ರಿ, ಹೊಳ್ಳಾಕ ಒಂದು ಸಪೋರ್ಟಿಗೂ ಕೊಟ್ಟಂಗಾತು, ಡಿಸೈನು ಮಸ್ತ್ ಮಾಡ್ಯಾರ. ಅಣ್ಣ ಐತ್ರಿ ಎಲ್ಲ ಜಮಖಂಡ್ಯಾಗ ನೋಡ್ಬೇಕಾದ ಪ್ಲೇಸ್. ಬಟ್ ಇದ ಭಾಳ ನೋಡ್ಲಾರ್ದಂಗೆ ಆಗೈತಿ. ನೋಡ್ಬೋದು ಎಲ್ಲ ಬಾಗಿಲುಗಳಾತು ಎಲ್ಲ ಆತು ಭಾಳ ಡ್ಯಾಮೇಜ್ ಆಗ್ಯಾವ. ಇದು ಯಾವಾಗ ಬೀಳ್ತೈತಿ ಅನ್ನೋದು ಗೊತ್ತಾಗಂಗಿಲ್ಲ. ಆ ನಮ್ಮ ಮನೆ ಆಗಿಬಿಟ್ಟೈತಿ ಮ್ಯಾಗ ನೋಡ್ಬೋದು ನೀವೆಲ್ಲ. ಗೈಸ್, ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪಟ ಪಟ ಚಾನಲ್ನ ಸಬ್ಸ್ಕ್ರೈಬ್ ಆಗಿರಿ. ರಾಯಲ್ ಪ್ಯಾಲೇಸ್ ಇಲ್ಲಿ ಮುಂದೆ ಕಾಣತ್ಲೆ, ಇದು ರಾಯಲ್ ಪ್ಯಾಲೇಸ್ದಾಗ ಒಳಗೆ ಹೋಗಾಕ ಅಲಾವಿಲ್ಲ. ಆದಷ್ಟು ಟ್ರೈ ಮಾಡಿ ಹೋಗುವಂಥ ಪ್ರಯತ್ನ ಮಾಡ್ತೀವಿ. ರಾಯಲ್ ಪ್ಯಾಲೇಸ್ ಒಳಗೆ ತುಡುಗಿಲಿ ಹೊಂಟಿವಿ ಈಗ, ದಾರಿ ಹುಡುಕ್ಯಾಡ್ಕೊತ ಹೊಂಟಾರ ನಮ್ಮ ಅಳದೇವ್ರವ್ರು. ರಾಣಿ ಬಂಗ್ಲೆ ಇದೆ, ರಾಜ ರಾಣಿ ಇದು, ರಾಜನ ಬಂಗ್ಲೆ ಇದು, ರಾಣಿ ಬಂಗ್ಲೆ. ಇವೆಲ್ಲ ಅವ್ರ ಕೈಯಾನವ್ರ ಕೆಲಸ ಮಾಡೋರು. ಸಿಕ್ಕಾಪಟ್ಟೆ ಅನಾಹುತದ ಅಲ್ವ ಅಳಿದವ್ರ ಮಣಿಗಳು, ಬೆಂಕಿಲ್ಲ ನೋಡ್ಲ. ಅಲ್ಲಿ ನಿಂತೈತಿ ಫೋಟೋ ಹೊಡ್ಕೊಂಡ್ರೆ ಮನಗಂಡ ಬರ್ತೈತಿ ನೋಡ್ಲಿ. ಮ್ಯಾಗತಿ ಮ್ಯಾಗ ಹತ್ತಾಗ ಮುಚ್ಚನಿಗೆ ಒಂದು ಉಳ್ಸಿ ಅಲ್ಲಿ ಎಲ್ಲರೂ ಮುರಿದ ಬಿಟ್ಟಾರ. ಇವ್ರು ನೋಡ್ಲ ಹಿಂಗೆ ಹೆಂಗೆ ಕಟ್ಟಿರ್ಬೇಕಲೇ ಇದು. ಇವು ಒಂದೊಂದು ಥರ ರಾಣಿ ಬಂಗ್ಲೆಗಳು ತಿನ್ನೋದು ಕಾಣತಾವಲ್ಲ. ಒಟ್ಟು ಅಟ್ಟು ಸೇಮ್ ಅದಾವ. ಅದೊಂದು ದೊಡ್ಡ ಬಂಗ್ಲೆ ಬಿಡ.
ಫೈನಲಿ ಇಲ್ಲಿ ಜಾಗ ಐತಿ ನೋಡಿ ಬರ್ರಿ. ಹಾಂ, ತುಡುಗಿಲಿ ಹೋಗ್ಬೇಕಂತ ಮಾತಾಡ್ಬೇಡ ನಾಕನ. ರಾಜಮಾರ್ಗದ ದಾರಿ ಹುಡುಕಾಡತ್ತೀವಿ ಈಗ, ನೋಡ್ಬೋದು ನೀವು.
ಒಳಗೆ ಹೋಗ್ಬೇಕಂತೇಳಿ ಮುಂಜಾನೆಯಿಂದ ದಾರಿ ಹುಡುಕಾಡತ್ತೀವಿ, ಬಟ್ ಎಲ್ಲೂ ಸಿಗತ್ತಿಲ್ಲ. ಅಡ್ಡಾಡಿ ಅಡ್ಡಾಡಿ ಮಾತ್ರ ಸಿಕ್ಕಾಪಟ್ಟಿ ನೋಡ್ ನೋಡ್ ತೊಡಕೆಲ್ಲಿ ಒಂದು ಗರಡಿ ಮನಿ ಸಿಕ್ತ್ರಿಪ್ಪ.
ಅಲ್ಲದ ಗರಡಿ ಮನೆ ಯಾವ ರೀತಿ ಐತಿ ನೋಡ್ರಿ ಇಲ್ಲಿ. ಗರಡಿ ಮನೆ ಅನ್ಬೋದು ಇದು. ಹೌದು ಅಲ್ಲೂ ಕರೆಕ್ಟ್ ಕ್ಲಾರಿಟಿ ಇಲ್ಲ, ಬಟ್ ಗರಡಿ ಮನೆ ಹೌದು ಇದು.
ಒಟ್ಟಾರೆ ರಾಜರ ಅರಮನೆ ನೋಡ್ಬೇಕು ಅನ್ನೋ ಒಂದು ಚಿಕ್ಕ ಆಸೆ ನಮ್ಮದ. ಅದೇ ಆಸೆಕ್ಕ ಸಿಕ್ಕಾಪಟ್ಟಿ 2 ರೌಂಡ್ ಹೊಡೆದಿವಿ ಅಲ್ಲಿ, ಆದ್ರೂ ನಮಗ ದಾರಿ ಸಿಗ್ಲಿಲ್ಲ. ಅದ್ರೊಳಗ ಸಿಕ್ಕಾಪಟ್ಟಿ ಹೊತ್ತೊಂದಾಗಿತ್ತು. ಬ್ಯಾಡ ಬ್ಯಾಡಗಪ್ಪ ಅಂತೇಳಿ ಸುಮ್ಮನೆ ಮತ್ತೆ ಹಳಿ ದಾರಿ ಹಿಡಿದಿವು.
ಇದು ಸುರಂಗ ಮಾರ್ಗ ಇದೆ, ರಾಜಮಾರ್ಗಕ್ಕೆ ಹೋಗುವಂಥ ಒಂದು ಸುರಂಗ ಮಾರ್ಗ ಇದು. ಪೂರ ಒಳಗೆ ಪ್ಯಾಲೇಸ್ಗೆ ಹೋಗತಿ.
ವಿಡಿಯೋ ಒಳಗ ಮತ್ತೆ ಹೇಳಿದ್ರಾಗ ಒಂದ್ ಸ್ವಲ್ಪ ಮಿಸ್ಟೇಕ್ ಇದ್ರೆ ಹೊಟ್ಟೆ ಹಾಕೋರಿ ಪೋ. ಮತ್ತೆ
ಇಲ್ಲಿ ಮ್ಯಾಗು ಏನೂ ಇಲ್ಲ.
ಹಂಗಲ್ಲ, ಹಿಂಗ ಮರ ಇದನ್ನ ಈಗ ನಾವು ಗೇಟ್ ಹಾಕಿರ್ತಾರಲ್ಲ ಹಂಗ ಗೇಟ್
ಓಕೆ, ಗೇಟ್
ಗೇಟಿಂದ ಅದು ಬಾ ತಿಂಡಿ ಐತಿ ಒಟ್ಟ ಮಲ್ಕ ಒಳಗೊಂದು ಬಿಟ್ರೆ ಬಾ ಚಲೋ ಆಕೈತಿ.
ಮಸ್ತ್ ಐತಿ. ನಡ್ರಿ ಮತ್ತೆ ಮುಂದೆ ಹೋಗೋಣ ಬರ್ರಿ. ಈಗೆಲ್ಲ ನೋಡುವಂಥ ಪ್ಲೇಸ್ಗಳು ಆಲ್ಮೋಸ್ಟ್ ನೋಡಿದೆವು. ಈಗೇನೈತಿ ರಾಣಿ ಬಂಗ್ಲೆತಲ್ಲಿ ಹೋಗಿ ನೋಡೋಣಂತ. ಸೇಮ್ ಟು ಸೇಮ್ ಎಲ್ಲ ಒಂದೇ ಥರ ಕಟ್ಟ್ಯಾರ ಇವನ್ನ. ಇದು ಆತು ಇದು ಆತು ಒಂದೇ ಥರ ಕಟ್ಟ್ಯಾರ. ಇವು ಏನು ಅನ್ನೋದು ನಮಗೆ ಆಲ್ಮೋಸ್ಟ್ ಗೊತ್ತಾಗತ್ತಿಲ್ಲ. ಅಲ್ಲಿ ರಾಣಿ ಬಂಗ್ಲೆ ಒಂದು ಗೊತ್ತಾಗ್ತೈತಿ, ಮತ್ತು ಇದೊಂದು ರಾಯಲ್ ಪ್ಯಾಲೇಸ್ ಒಂದು ಗೊತ್ತಾಗತ್ತಿ. ಇದನ್ನ ಬಿಟ್ಟು ಏನೂ ಗೊತ್ತಾಗತ್ತಿಲ್ಲ, ನೋಡೋಣ ಬರ್ರಿ.
ಜಮಖಂಡಿ ಒಳಗ ನಿಮ್ಗೆ ನೋಡಾಕ ಹಲವಾರು ಟೂರಿಸ್ಟ್ ಪ್ಲೇಸ್ಗಳು ಸಿಗ್ತಾವ. ರಾಯಲ್ ಪ್ಯಾಲೇಸ್ ಮಾತ್ರ ಸಿಕ್ಕಾಪಟ್ಟಿ ಅನಾಹುತೈತಿ. ಅಲ್ಲಿ ಎಲ್ಲಾ ಅಡ್ಡಾಡಿದ್ವಿ, ಬಟ್ ಒಳಗ್ ಬಿಡ್ಲಿಲ್ಲ ಅನ್ನೋದೊಂದ ನಮಗ ಬೇಜಾರಾಗಿದ್ದು. ಬಟ್ ಸಿಕ್ಕಾಪಟ್ಟಿ ಇಂಟ್ರೆಸ್ಟಿಂಗ್ ಐತಿ. ಮತ್ತೆ ಇನ್ನ ಏನಾರು ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪಟ ಪಟ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಕೊಡ್ರಿ, ಮತ್ತೆ ನಿಮ್ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳಿ ಈ ಒಂದು ಬ್ಲಾಗ್ನ ಇಲ್ಲೇ ಎಂಡ್ ಮಾಡಾಕ್ತಾನಂತ. ಮತ್ತೆ ಸಿಗೋಣಂತ. Take care, bye.